ದೇಶದಲ್ಲಿರುವ ಅತ್ಯಂತ ಗುರುತಿನ ಮಹತ್ವದ ಡಾಕ್ಯುಮೆಂಟ್ ಅಂದ್ರೆ ಆಧಾರ್ ಕಾರ್ಡ್. ಸ್ಕೂಲ್ ಅಡ್ಮಿಷನ್ ಇಂದ ಹಿಡಿದು ಉದ್ಯೋಗಕ್ಕೆ ಸೇರುವುದರಿಂದ ಹಿಡಿದು ಎಲ್ಲೆಲ್ಲೂ ಆಧಾರ್ ಬೇಕು. ನಮ್ಮ ಅಸ್ತಿತ್ವದ ಗುರುತಿನ ಚೀಟಿ ಅಂದ್ರೆ ಅದುವೇ ಆಧಾರ್. ಈ ಕಾರ್ಡ್ನಲ್ಲಿರುವ ಯುನೀಕ್ ಐಡಿ ನಂಬರ್ ನಿಮ್ಮ ಗುರುತಿನೊಂದಿಗೆ ಭದ್ರತಾ ಕೆಲಸವನ್ನ ಮಾಡುತ್ತೆ. ಇದೇ ಕಾರ್ಡನ್ನ ಐಡಿ ಪ್ರೂಫ್ ಆಗಿ ಎಲ್ಲಾ ಕಡೆ ಬಳಸ್ತೇವೆ. ಆಧಾರ್ ಕಾರ್ಡ್ ಇಲ್ಲದೆ ಸರ್ಕಾರದ ಯಾವುದೇ ಸ್ಕೀಮ್ ಪಡೆಯೋದಕ್ಕೆ ಸಾಧ್ಯವಿಲ್ಲ. ಹೋಟೆಲ್ನಂಥ ಸ್ಥಳಗಳಲ್ಲಿ ರೂಮ್ ಬುಕ್ ಮಾಡುವಾಗ ಗುರುತಿನ ಐಡಿಯಾಗಿ ಆಧಾರನ್ನ ನೀವು ನೀಡೇ ಇರ್ತೀರಿ. ಇದು ನಿಮಗೆ ಮುಳುವಾದರೂ ಅಚ್ಚರಿಯಿಲ್ಲ. ಅನಧಿಕೃತ ಸ್ಥಳಗಳಲ್ಲಿ ಗುರುತಿನ ಚೀಟಿ ಎಂದು ಆಧಾರ್ ಕಾರ್ಡ್ ನೀಡುವುದು ತುಂಬಾನೇ ಡೇಂಜರ್. ಆಧಾರ್ನಲ್ಲಿ ನಿಮ್ಮ ವೈಯಕ್ತಿಕ ವಿವರಗಳಿರ್ತವೆ. ಅದನ್ನ ಕೆಲವರು ದುರುಪಯೋಗಪಡಿಸಿಕೊಳ್ಳೋ ಸಾಧ್ಯತೆ ಹೆಚ್ಚು. ಕಾರ್ಡ್ನಲ್ಲಿರುವ ಮಾಹಿತಿಯ ಮೂಲಕ ಸುಲಭವಾಗಿ ನಿಮ್ಮ ಬ್ಯಾಂಕ್ ವಿವರಗಳನ್ನ ಪಡೆದುಕೊಳ್ತಾರೆ. ಹೀಗಾಗಿ ಯಾವತ್ತೂ ಕೂಡ ನಿಮ್ಮ ಒರಿಜಿನಲ್ ಆಧಾರ್ ಕಾರ್ಡ್ ಬಗ್ಗೆ ಎಚ್ಚರ. ಒಂದು ವೇಳೆ ಅಪರಿಚಿತರಿಗೆ ಒರಿಜಿನಲ್ ಆಧಾರ್ ಕಾರ್ಡ್ ನೀಡಿದ್ರೆ ನಿಮ್ಮಿಂದ ದೊಡ್ಡ ತಪ್ಪಾಗಿದೆ ಅಂತ ಅರ್ಥ. ಹೋಟೆಲ್, ಕ್ಲಬ್, ಫ್ಲೈಟ್, ಟ್ರೈನ್ ಹೀಗೆ ವಿವಿಧ ಕಡೆ ಒರಿಜಿನಲ್ ಆಧಾರ್ ನೀಡುವುದನ್ನ ತಪ್ಪಿಸಿ. ಒಂದು ವೇಳೆ ಒರಿಜಿನಲ್ ಕಾರ್ಡ್ ನೀಡುವ ಪ್ರಮೇಯ ಬಂದ್ರೆ ಮಾಸ್ಕ್ಡ್ ಆಧಾರ್ ಕಾರ್ಡ್ ನೀಡಿ. ಮಾಸ್ಕ್ಡ್ ಆಧಾರ್ ಕಾರ್ಡ್ ಅಂದ್ರೇನು? ಮಾಸ್ಕ್ಡ್ ಆಧಾರ್ ಕಾರ್ಡ್ ಕಾನ್ಸೆಪ್ಟ್ ಬಹುತೇಕರಿಗೆ ಗೊತ್ತೇ ಇಲ್ಲ. ಇದು ಕೂಡ ನಿಮ್ಮ ಒರಿಜಿನಲ್ ಆಧಾರ್ ಕಾಪಿಯಾಗಿದ್ದು UIDAIನಿಂದ ಗುರುತಿಸಲ್ಪಟ್ಟಿರುತ್ತೆ. ಅದನ್ನ ನೀವು ಸುಲಭವಾಗಿ ಐಡಿ ಪ್ರೂಫ್ ಆಗಿ ಬಳಸಬಹುದು. ಈ ಕಾರ್ಡ್ನಲ್ಲಿ ಆಧಾರ್ನ ಮೊದಲ 8 ನಂಬರ್ಸ್ ಬ್ಲರ್ ಆಗಿರುತ್ತೆ. ಇದರಿಂದ ಯಾರೂ ಮಿಸ್ಯೂಸ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಆನ್ಲೈನ್ ವಂಚಕರಿಂದಲೂ ನೀವು ಮೋಸ ಹೋಗೋದನ್ನ ತಪ್ಪಿಸುತ್ತೆ. ಮಾಸ್ಕ್ಡ್ ಆಧಾರ್ ಡೌನ್ಲೋಡ್ ಹೇಗೆ? ಆನ್ಲೈನಲ್ಲಿ ನೀವು UIDAI ವೆಬ್ಸೈಟ್ನಲ್ಲಿ uidai.gov.inಗೆ ಹೋಗಬೇಕು. ವೆಬ್ಸೈಟ್ನಲ್ಲಿರುವ ಮೈ ಆಧಾರ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ಅಲ್ಲಿ ನಿಮ್ಮ ಆಧಾರ್ ನಂಬರ್ ಹಾಕಿ ತೋರಿಸುವ ಕ್ಯಾಪ್ಚಾ ಫಿಲ್ ಮಾಡಿ. ನಂತರ ರಿಜಿಸ್ಟರ್ ಮೊಬೈಲ್ಗೆ OTP ಬರುತ್ತೆ. OTP verification ನಂತರ ಡೌನ್ಲೋಡ್ ಆಪ್ಷನ್ ತೆರೆದುಕೊಳ್ಳುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನೀವು ಚೆಕ್ ಬಾಕ್ಸ್ ಪಡಿತೀರಿ. ನಂತರ ಮಾಸ್ಕ್ಡ್ ಆಧಾರ್ ಕಾರ್ಡ್ ಬೇಕೆ ಅಂತ ಕೇಳಲಾಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. ಹೀಗೆ ನೀವು ಮಾಸ್ಕ್ಡ್ ಆಧಾರ್ ಕಾರ್ಡ್ ಅನ್ನ ಪಡೆದುಕೊಳ್ಳಬಹುದು. ಇನ್ನು ನೀವು ನಿಮ್ಮ ಆಧಾರ್ ದುರುಪಯೋಗ ಆಗಿದೆಯೇ ಇಲ್ಲವೇ ಎಂಬುದನ್ನು ತಿಳಿಯೋದಕ್ಕೆ ಪರಿಶೀಲನೆ ನಡೆಸಿ. ಹಾಗಿದ್ರೆ ಪರಿಶೀಲನೆ ನಡೆಸೋದು ಹೇಗೆ? ಮೊದಲ ಹಂತ, ಗೂಗಲ್ನಲ್ಲಿ uidai.gov.inಗೆ ಭೇಟಿ ನೀಡಿ. ಪುಟದ ಆರಂಭದಲ್ಲಿ ನಿಮ್ಮಿಷ್ಟದ ಭಾಷೆಯನ್ನ ಆಯ್ಕೆ ಮಾಡಿ. ಎರಡನೇ ಹಂತದಲ್ಲಿ ಮೈ ಆಧಾರ್ ವಿಭಾಗದಲ್ಲಿರುವ ಆಧಾರ್ ಅಪ್ಡೇಟ್ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡಿ. ಆಗ ಮತ್ತೊಂದು ಟ್ಯಾಬ್ ತೆಗೆದುಕೊಳ್ಳುತ್ತೆ. ಮೂರನೇ ಹಂತದಲ್ಲಿ ಹೊಸ ಟ್ಯಾಬ್ ಓಪನ್ ಆದ ನಂತರ ನಿಮ್ಮ ಆಧಾರ್ ಸಂಖ್ಯೆ ಮತ್ತು ಕ್ಯಾಪ್ಚಾ ಎಂಟರ್ ಮಾಡಿ. ನಂತರ ಸೆಂಡ್ OTP ಆಯ್ಕೆ ಆರಿಸಿ. ನಾಲ್ಕನೇ ಹಂತದಲ್ಲಿ ಆಧಾರ್ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ OTP ಬರುತ್ತೆ. ಆ ಸಂಖ್ಯೆಯಲ್ಲಿ ಸ್ವೀಕರಿಸಿದ OTP ನಮೂದಿಸಿ ಮತ್ತು ನೀವು ಯಾವಾಗ ಹಿಸ್ಟ್ರಿ ನೋಡಲು ಬಯಸ್ತೀರಿ ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಐದನೇ ಹಂತದಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಸಂಪೂರ್ಣ ಇತಿಹಾಸವನ್ನ ಒಂದೇ ಬಾರಿಗೆ ದಾಖಲೆಗಳ ರೂಪದಲ್ಲಿ ನೋಡಬಹುದು. ಇಲ್ಲಿ ದಾಖಲೆಗಳು ಸರಿಯಾಗಿದೆಯೇ ಇಲ್ಲವೇ ಎಂಬುದನ್ನ ತಿಳಿಬಹುದು. ಅಥವಾ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಮತ್ತೊಬ್ಬರು ಬೇರೊಂದು ಸ್ಥಳದಲ್ಲಿ ಬಳಸಿದ್ದಾರೆ ಎಂಬುದು ನಿಮಗೆ ಅನುಮಾನ ಬಂತು ಅಂದ್ರೆ ದೂರು ಕೂಡ ಕೊಡಬಹುದು. ನೀವು ಟೋಲ್ ಫ್ರೀ ಸಂಖ್ಯೆ 1947ಗೆ ಕರೆ ಮಾಡಿ ದೂರು ನೀಡಬಹುದು. ಅಲ್ಲದೆ UIDAIನ ಅಧಿಕೃತ ವೆಬ್ಸೈಟ್ನಲ್ಲೂ ದೂರು ಕೊಡಬಹುದು ಅಥವಾ ಇಮೇಲ್ ಮೂಲಕ ದುರುಪಯೋಗದ ಬಗ್ಗೆ ಮಾಹಿತಿ ನೀಡಬಹುದು. ಆಧಾರ್ ಸಮಸ್ಯೆ ಮಾಹಿತಿ ತಿಳಿಬೇಕು ಅಂದ್ರೆ ಸಹಾಯವಾಣಿ ಸಂಖ್ಯೆ 1800 180 1947 ಅಥವಾ 011 1947ಗೆ ಕರೆ ಮಾಡಿ ತಿಳಿಬಹುದು. ನೋಡಿದ್ರಲ್ಲ, ಆಧಾರ್ ಅನ್ನೋದು ಪ್ರಮುಖ ಡಾಕ್ಯುಮೆಂಟ್ ಆಗಿದೆ. ಮೊದಲನೇದಾಗಿ ಎಲ್ಲ ಕಡೆ ಮಾಸ್ಕ್ಡ್ ಆಧಾರ್ ಕಾರ್ಡ್ ಅನ್ನ ಬಳಕೆ ಮಾಡುವುದು ಉತ್ತಮ. ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಏನಾದರೂ ದುರ್ಬಳಕೆಯಾಗಿದ್ರೆ ಅದರ ಪರಿಶೀಲನೆ ಹೇಗೆ ಅನ್ನೋದನ್ನ ನೀವು ತಿಳಿದುಕೊಳ್ಳಲು ಅವಕಾಶವಿದೆ. ಅದೇನೇ ಇರಲಿ, ಆಧಾರ್ ಕಾರ್ಡ್ ಪ್ರಮುಖ ಡಾಕ್ಯುಮೆಂಟ್. ಅದು ಮಿಸ್ಯೂಸ್ ಆಗದ ರೀತಿಯಲ್ಲಿ ನೀವು ಎಚ್ಚರ ವಹಿಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.